ಇದೇ ನಂಬರ್ ವಾಟ್ಸ್.
ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ
ಆಯ್ತು ಆಯ್ತು.
ಅಂದ್ರೆ ಭಗವದ್ಗೀತೆಯಲ್ಲಿ ಭಗವಂತ ಹೇಳಿರುವಂತೆ ಯಾವಾಗ ಯಾವಾಗ ಈ ಪ್ರಪಂಚದಲ್ಲಿ ಧರ್ಮ ನಶಿಸುತ್ತೆ ಆವಾಗ ನಾನು ಬರ್ತೇನೆ ಅಂತ ಭಗವದ್ಗೀತೆಯ ಒಂದು ಶ್ಲೋಕದ ಅರ್ಥ. ಇವಾಗ ನೀವು ನೋಡ್ತಾ ಇದ್ದೀರಾ, ಎಲ್ಲ ಕಡೆಯಲ್ಲಿ ಜನಗಳಲ್ಲಿ ಧರ್ಮ ಅನ್ನೋದು ನಶಿಸ್ತಾ ಹೋಗ್ತಾ ಇದೆ, ಅಧರ್ಮ ಅನ್ನೋದು ಹೆಚ್ಚುತ್ತಾ ಹೋಗ್ತಾ ಇದೆ. ಈ ಅಧರ್ಮವನ್ನು ದೂರ ಮಾಡಲಿಕ್ಕೆ, ಸತ್ಯ ಧರ್ಮವನ್ನು ಸ್ಥಾಪನೆ ಮಾಡಲಿಕ್ಕೆ ಈ ಸೃಷ್ಟಿನಲ್ಲಿ ಪರಮಾತ್ಮ ಯಾವಾಗ ಅವತರಿಸ್ತಾ ಆಗ್ತಾರೆ? ಇದು ಕಾಲಚಕ್ರ, ಇದು ಸೃಷ್ಟಿ ಚಕ್ರ ಅಂತಾನು ಕರಿತೀವಿ. ಇದು ಸತ್ಯಯುಗ, ಇದು ತ್ರೇತಾಯುಗ, ಇದು ದ್ವಾಪರಯುಗ, ಇದು ಕಲಿಯುಗ. ಭಗವಂತ ಹೇಳೋ ಪ್ರಕಾರ, ಮನುಷ್ಯ ಹೇಳೋ ಪ್ರಕಾರ ಬೇಕಾದಷ್ಟು ಲಕ್ಷಾಂತರ ವರ್ಷಗಳು ಹೇಳ್ತಾರೆ. ಆದ್ರೆ ಭಗವಂತ ಹೇಳೋ ಪ್ರಕಾರ ಈ ಸೃಷ್ಟಿ ನಾಟಕಕ್ಕೆ ಒಟ್ಟು 5000 ವರ್ಷ ನಾಟಕ ಇದೆ. ಇದ್ರ ಬಗ್ಗೆ ಒಂದು ದೊಡ್ಡ ಒಂದು ಚಿತ್ರ ಹಾಕಬೇಕು ಅಂತ ವಿಚಾರ ಇದೆ, ಅದನ್ನ ಕೊನೆಗೆ ಹೇಳ್ತೀನಿ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ನಾಲ್ಕು ಯುಗಗಳು. ಈಗ ನಾವೆಲ್ಲ ಎಲ್ಲಿದ್ದೀವಿ ಅಂತ ಯಾರನ್ನಾದ್ರೂ ಕೇಳಿ, ಸಣ್ಣ ಸಣ್ಣ ಮಕ್ಕಳು ಹೇಳ್ತಾರೆ ಕಲಿಯುಗ. ಕಲಿಯುಗ ಪ್ರಥಮ ಪಾದದಲ್ಲಿದೆಯೋ ಅಂತಿಮ ಪಾದದಲ್ಲಿದೆಯೋ ಅಂತ ಹೇಳಿದ್ರೆ ಏನ್ ಹೇಳ್ತೀರಾ? ಪ್ರಪಂಚದ ಒಂದು ಸನ್ನಿವೇಶಗಳನ್ನು ನೋಡ್ತಾ ಇದ್ರೆ ಅಂತಿಮ ಪಾದಕ್ಕೆ ಬಂದು ತಲುಪಿದೆ. ಅಂದ್ರೆ ಈ ಕಲಿಯುಗದ ಕೊನೆ ಆದ್ಮೇಲೆ ಮತ್ತೆ ಸತ್ಯುಗ ಪ್ರಾರಂಭ ಆಗುತ್ತೆ. ಹೇಗೆ? ಇವಾಗ ದಿನ ಇದೆ, 12 ಗಂಟೆ ಹಗಲು, 12 ಗಂಟೆ ರಾತ್ರಿ. 24 hours is equal to ಏನಂತ ಹೇಳ್ತೀವಿ? ಒಂದು ದಿನ ಅಂತ ಹೇಳಿ. 365 ದಿವಸಕ್ಕೆ ಏನಂತ ಒಂದು ವರ್ಷ ಅಂತ. 12 ತಿಂಗಳು ಮುಗಿತಾ ಇದ್ದಂಗೆ ಒಂದು ವರ್ಷ ಕಂಪ್ಲೀಟ್ ಆಗಿ ಹೊಸ ವರ್ಷ ಪ್ರಾರಂಭ ಆಗುತ್ತೆ. ಅದೇ ತರ 5000 ವರ್ಷ ಫ್ರಮ್ the beginning 1 1 1 ಇಲ್ಲಿಂದ ಪ್ರಾರಂಭ ಆಗಿ ಈ ಸೃಷ್ಟಿ ನಾಟಕ ಇಲ್ಲಿಗೆ ಬರೋಷ್ಟೊತ್ತಿಗೆ 5000 ಇಯರ್ಸ್ ನಾಟಕ ಆಗಿದೆ. ಈ ನಾಟಕದಲ್ಲಿ ನಾವೆಲ್ಲ ಆಕ್ಟರ್ಸ್ ಅಷ್ಟೇ. ಸೂತ್ರಧಾರಿ ಭಗವಂತ ಮೇಲೆ ಇದ್ದಾರೆ. ಈ ನಾಟಕಕ್ಕೆ ಸೂತ್ರಧಾರಿ ಭಗವಂತ ಮೇಲೆ ಇದ್ದಾರೆ. ಸೊ ಆ ಭಗವಂತ ಈ ಸೃಷ್ಟಿಯ ನಾಟಕ ಏನಿದೆ, ಈ ನಾಟಕದಲ್ಲಿ ನಮಗೆ ಡೈರೆಕ್ಷನ್ಸ್ ಕೊಟ್ಟು ಅವ್ರ ಡೈರೆಕ್ಷನ್ ಮೇಲೆ ಪ್ರಪಂಚ ನಡೀತಾ ಇದ್ದಾಗ ಸತ್ಯ, ಧರ್ಮ, ನ್ಯಾಯ, ಅಹಿಂಸೆ, ಶಾಂತಿ, ಪ್ರೀತಿ ಮೌಲ್ಯಗಳು ಎಲ್ಲರಲ್ಲಿ ಇತ್ತು. ಅದನ್ನೇ ಸತ್ಯುಗ, ತ್ರೇತಾಯುಗ, ಕೃತಯುಗ, ತ್ರೇತಾಯುಗ ಅಂತ ಕರೀತೀವಿ. ಆ ಮೌಲ್ಯಗಳು ಬರ್ತಾ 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 ಏನಾಗಿದೆ, ನಶಿಸ್ಬಿಟ್ಟಿದೆ. ಇವತ್ತು ನಾವು ನೋಡ್ತಾ ಇದ್ವಿ, ಕಲಿಯುಗದಲ್ಲಿ ಅಧರ್ಮ ತುಂಬಿ ತುಳುಕ್ತಾ ಇದೆ. ಎಲ್ಲಾ ಕ್ಷೇತ್ರಗಳಲ್ಲಿ ಧರ್ಮ ಅನ್ನೋದು ನಶಿಸ್ತಾ ಇದೆ. ಹಾಗಾಗಿ ಈಗ ಇಲ್ಲಿಗೆ ಬಂದ್ಬಿಟ್ಟು ಮುಳ್ಳು ತಲುಪಿದೆ. ಯೇಸು ಹುಟ್ಟಕ್ ಮುಂಚೆ, ಅಂದ್ರೆ ಜೀಸಸ್ ಹುಟ್ಟಕ್ ಮುಂಚೆ 3000 ವರ್ಷಗಳು ಕಂಪ್ಲೀಟ್ ಆಗ್ತಿದೆ.
ಬಿಫೋರ್ ಕ್ರೈಸ್ಟ್, BC ಅಂತ ಹೇಳ್ತೀವಿ. AD ಅಂದ್ರೆ ಕ್ರಿಸ್ತ ನಂತರ 2024 ನಡೀತಾ ಇದೆ. ಅಂದ್ರೆ ಈಗ ಕಲಿಯುಗದ ಅಂತ್ಯ, ಸತ್ಯುಗದ ಬಿಗಿನಿಂಗ್, ಸಂಗಮ ಈಗ ನಡೀತಾ ಇದೆ. ಸಂಗಮ ಅಂದ್ರೆ ಅರ್ಥ ಆಗಿದೆ ಸೇರೋದು. ಸೇರೋದು ಅಂದ್ರೆ ಅರ್ಥ ಆಗಿದೆ ಯುಗ ಪರಿವರ್ತನೆ ಆಗ್ತಕ್ಕಂತ ಒಂದು ಸಮಯ. ಅಂದ್ರೆ ಕಲಿಯುಗ ಎಂಡ್ ಆಗೋದು, ಸತ್ಯುಗ ಬಿಗಿನ್ ಆಗೋದು. ಈ ಮಧ್ಯದ ಯುಗಕ್ಕೆ ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮ ಯುಗ ಅಂತ ಹೇಳ್ತೀವಿ. ಗೀತೆಯಲ್ಲಿ ಹೇಳಿದಂತೆ ಯುಗೆ ಯುಗೆ ಅಂದ್ರೆ ಯಾವಾಗ ಯಾವಾಗ ಧರ್ಮ ನಶಿಸೋಗುತ್ತೆ ಅವಾಗ ಅವಾಗ ಅವತರಿತ ಆಗ್ತೀನಿ, ಪ್ರತಿ ಯುಗದಲ್ಲಿ ಅವತರಣೆ ಆಗ್ತೀನಿ ಅಂತ ಅಲ್ಲಿ ಬರೆದ್ಬಿಟ್ಟಿದೆ. ಆದ್ರೆ ಭಗವಂತ ಬರೋದು ಧರ್ಮ ನಶಿಸಿದಾಗ, ಅಧರ್ಮ ಜಾಸ್ತಿ ಆದಾಗ. ಸೊ ಈ ಅಧರ್ಮ ಜಾಸ್ತಿ ಆಗಿ ಪ್ರಪಂಚದಲ್ಲಿ ಅತಿ ಆಗ್ಬಿಟ್ಟಿದೆ. ಅತಿನಲ್ಲಿ ಹೋಗ್ತಾ ಇರೋದು ಅಂತ್ಯಕ್ಕೂ ಬಂದ್ಬಿಟ್ಟಿದೆ, ಅಂತ್ಯಕಾಲ ಬಂದಿದೆ. ಅನೇಕ ಪ್ರಿಡಿಕ್ಷನ್ಸ್ ಹೇಳ್ತಾ ಇದ್ದಾರೆ. ಇದು ಅಂತ್ಯ ಆದ್ಮೇಲೆ ನ್ಯೂ ಬಿಗಿನಿಂಗ್, ಅಂದ್ರೆ ಹೊಸ ಯುಗದ ಪ್ರಾರಂಭ. ಹೊಸ ಯುಗದ ಪ್ರಾರಂಭ ಹೇಗೆ ಹೊಸ ದಿನ ಮಾಡ್ತೀವಿ, ಹೊಸ ವರ್ಷ ಆಚರಣೆ ಮಾಡ್ತೀವಿ, ಆ ರೀತಿ ಈಗ ಹೊಸ ಯುಗ ಪ್ರಾರಂಭ ಆಗೋದಿದೆ. ಹೊಸ ಯುಗಕ್ಕೋಸ್ಕರ ನಾವೆಲ್ಲ ಏನಾಗ್ಬೇಕಾಗಿದೆ? ಹೊಸ ಮಾನವರಾಗ್ಬೇಕು. ಅಂದ್ರೆ ಹೊಸ ಗುಣಗಳನ್ನ ಕಲ್ತ್ಕೊಬೇಕು. ಕಲಿಯುಗದ ಗುಣಗಳನ್ನ ಬಿಟ್ಬಿಡ್ಬೇಕು, ಹೊಸ ಯುಗದ ಗುಣಗಳನ್ನ ನಾವು ಕಲ್ತ್ಕೊಬೇಕು. ಹೊಸ ಯುಗದಲ್ಲಿ ಏನಿರುತ್ತೆ? ಶಾಂತಿ ಇರುತ್ತೆ, ಖುಷಿ ಇರುತ್ತೆ, ನೆಮ್ಮದಿ ಇರುತ್ತೆ, ಆನಂದ ಇರುತ್ತೆ, ದಯೆ ಇರುತ್ತೆ, ಅಹಿಂಸೆ ಇರುತ್ತೆ, ಸತ್ಯ ಇರುತ್ತೆ, ಧರ್ಮ ಮಾರ್ಗದಲ್ಲಿ ಅದು ನಡೀತಾರೆ. ಅಂತ ಯುಗದಲ್ಲಿ ಹೋಗ್ಬೇಕಾದ್ರೆ ಈ ಆತ್ಮವನ್ನ ಏನ್ ಮಾಡ್ಕೊಬೇಕಾಗಿದೆ? ಪರಿವರ್ತನೆ ಮಾಡ್ಕೊಬೇಕಾಗಿದೆ. ಯುಗ ಪರಿವರ್ತನೆ ಈ ಕಾಲದಲ್ಲಿ ಸ್ವಯಂವನ್ನ ಪರಿವರ್ತನೆ ಮಾಡ್ಕೊಬೇಕಾಗಿದೆ. ಇವಾಗ ನೋಡಿ, ಮನೆ ಮನೆ ಈ ರೀತಿ ಆಗ್ತದೆ. ಮನೆ ಮನೆಯಲ್ಲಿ ವ್ಯಸನಗಳು, ಮನೆ ಮನೆಯಲ್ಲಿ ಜಗಳ, ಕೋಪ, ತಾಪ, ಹಿಂಸೆ, ದುಃಖ, ಅಶಾಂತಿ ತುಂಬಿ ತುಳುಕ್ತಾ ಇದೆ. ಹೌದಾ ಇಲ್ವಾ? ಇದರಿಂದ ಹೊರತಾಗಿರುವಂತ ಮನೆ ಯಾವ್ದಾರ ಸಿಗುತ್ತಾ? ಎಲ್ಲೋ ಅಪರೂಪ ಅಪರೂಪಕ್ಕೆ ಸಿಗುತ್ತೆ. ಇದೇನು ಇಲ್ಲಪ್ಪ, ಗಲಾಟೆ ಇಲ್ಲ, ಜಗಳ ಇಲ್ಲ, ಹೊಡೆದಾಟ ಇಲ್ಲ, ಕೋಪ ತಾಪ ಇಲ್ಲ ಅನ್ನುವಂಥ ಮನೆಗಳು ಅಪರೂಪಕ್ಕೆ ಸಿಗುತ್ತೆ. ಈ ರೀತಿ ಆಗಿರುವಂತ ಸನ್ನಿವೇಶಗಳಲ್ಲಿ ಭಗವಂತ ಬಂದು ಒಂದು ಯೂನಿವರ್ಸಿಟಿ ಓಪನ್ ಮಾಡ್ತಾರೆ. ಅದೇ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ. ಈ ಯೂನಿವರ್ಸಿಟಿನಲ್ಲಿ ಯಾವಾಗ ಬಂದು ನಾವು ರಾಜಯೋಗ ಎಜುಕೇಶನ್ ಕಲಿತೀವಿ, ಮೆಡಿಟೇಷನ್ ಕಲ್ತ್ಕೊಂತೀವಿ, ಮೆಡಿಟೇಷನ್ ಇಂದ ಮನಸ್ಸಿಗೆ ಏನಾಗುತ್ತೆ? ಶಾಂತಿ, ನೆಮ್ಮದಿ ಸಿಗುತ್ತೆ. ಮೆಡಿಟೇಷನ್ ಮಾಡೋದ್ರಿಂದ ಜೀವನದಲ್ಲಿ ಪರಿವರ್ತನೆಗಳು ಬರುತ್ತೆ. ಈಗ ನೀವು ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ, ಅಡುಗೆ ಮಾಡ್ತಾ ಇದ್ದೀರಾ, ಊಟ ಮಾಡ್ತಾ ಇದ್ದೀರಾ, ಎಲ್ಲದರಲ್ಲೂ ಕೂಡ ಏನ್ ಬರುತ್ತೆ? ಶಾಂತಿ ಸಮಾಧಾನಗಳು ನೆಲೆಸುತ್ತೆ ಮೆಡಿಟೇಷನ್ ಕಲ್ತ್ಕೊಳ್ಳೋದ್ರಿಂದ. ಸೊ ಮೆಡಿಟೇಷನ್ ಕಲ್ತ್ಕೊಳ್ಳಿ, ಜೀವನದಲ್ಲಿ ಸುಖ ಶಾಂತಿಯಿಂದ ಬದುಕಿ ಅಂತ ಈ ಸಂಸ್ಥೆ ನಮ್ಗೆ ಹೇಳ್ತಾರೆ. ಸೊ ಮೆಡಿಟೇಷನ್ ಕಲ್ತ್ಕೊಂಡು ನಾವು ಜೀವನವನ್ನ ಈ ರೀತಿ happy family, healthy family, peaceful family, blissful family, rich family ಮಾಡ್ತಾರೆ. ಇವತ್ತು ರಿಚ್ನೆಸ್ ಇದೆ ಎಲ್ಲರ ಹತ್ರ.